ಸಿಎಸ್ಪಿ ಎಚ್ಡಿಕೆ ಮೇಲುಕೋಟೆ ಕ್ಷೇತ್ರದಿಂದ 50,000 ಲೀಡ್ ಕೊಡುವುದಾಗಿ ಭರವಸೆ ನೀಡಿದ ಮಾಜಿ ಶಾಸಕ ಸಿಎಸ್ ಪುಟ್ಟರಾಜು. Pandavapura ಪಟ್ಟಣದ ಪಾಂಡವ ಕ್ರೀಡಾಂಗಣದ ಪಕ್ಕದಲ್ಲಿ ಚುನಾವಣೆಯ ಪ್ರಚಾರಕ್ಕಾಗಿ ಬಹಿರಂಗ ಸಭೆಯನ್ನ ಏರ್ಪಡಿಸಲಾಗಿತ್ತು. ಬಿಜೆಪಿ ಬೆಂಬಲಿತ ಜೆಡಿಎಸ್ ಪಕ್ಷದ ಅಭ್ಯರ್ಥಿ ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡುತ್ತಿರುವ ಎಚ್ಡಿ ಕುಮಾರಸ್ವಾಮಿ ಅವರು ಮಾತನಾಡಿ, ಕಾಂಗ್ರೆಸ್ ಪಕ್ಷ ಒಂದು ದರಿದ್ರ ಪಕ್ಷ, ಇದನ್ನು ಮತದಾರರು ತಿಳಿದುಕೊಳ್ಳಬೇಕು. ಸೆಂಟ್ರಲ್ನಲ್ಲಿ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದರೆ ಬರಗಾಲದಿಂದ ಸಾರ್ವಜನಿಕರು ಹಾಗೂ ರೈತರು ಸಾಯಬೇಕಾಗುತ್ತದೆ. ಆದ್ದರಿಂದ ನೀವು ಎಚ್ಚೆತ್ತುಕೊಳ್ಳಬೇಕು. ನಾನು ಈ ಜಿಲ್ಲೆಗೆ ನೀಡಿರುವ ಅನುದಾನಗಳ ಬಗ್ಗೆ ಹೇಳಬೇಕಾಗಿಲ್ಲ. ಈ ಜಿಲ್ಲೆಯಿಂದ ಒಬ್ಬ ಹೃದಯವಂತ ವಿರುದ್ಧ ಒಬ್ಬ ಹಣವಂತ ಚುನಾವಣೆ ಸ್ಪರ್ಧೆ ಮಾಡಿರುವುದು ನಿಮಗೆಲ್ಲರಿಗೂ ಗೊತ್ತಿದೆ. ಈ ರಾಜ್ಯದ ರೈತರಿಗಾಗಿ ಈ ಚುನಾವಣೆಯಲ್ಲಿ ಸ್ಪರ್ಧಿಸುತ್ತಿದ್ದೇನೆ. ದೇಶದ ಭದ್ರತೆಗಾಗಿ ಪ್ರಧಾನಿ ಮೋದಿಯವರು ಮತ್ತೊಮ್ಮೆ ಪ್ರಧಾನಿಯಾಗಬೇಕು. ಕಾವೇರಿ ಉಳಿವಿಗಾಗಿ ಜಿಲ್ಲೆಯಿಂದ ಗೆಲ್ಲಿಸಿ ಸಂಸತ್ ಭವನಕ್ಕೆ ಕಳಿಸಿಕೊಡಬೇಕು ಎಂದರು.
ಅದೆಲ್ಲ ಸುದೀರ್ಘವಾಗಿ ಹೇಳಲಿಕ್ಕೆ ಹೋಗೋದಿಲ್ಲ. 25,000 ಕೋಟಿ ರೈತರ ಸಾಲ ಮನ್ನಾಗೆ ಹಣವನ್ನು ನಾನೇನು 14 ತಿಂಗಳಲ್ಲಿ ಕ್ರೋಢೀಕರಿಸಿ ಈ ರಾಜ್ಯದ ರೈತರಿಗೆ ಕೊಟ್ಟೆ. ಅದರಲ್ಲಿ ಮಂಡ್ಯ ಜಿಲ್ಲೆಗೆ 750 ಕೋಟಿ ಹಣ ಬಿಡುಗಡೆ ಮಾಡಿಕೊಟ್ಟಿದ್ದೇನೆ ಹೇಳಿದೆ.
ಯಾವನಾರ ಕರೆಕ್ಟ್ ಆಗಿದ್ರೆ ಮಗ
ಮಂಡ್ಯ ಜಿಲ್ಲೆಗೆ ಏನ್ ಮೀಸಲಿದೆಯಪ್ಪ, ಏನ್ ಕೊಟ್ಟಿದ್ಯಪ್ಪ, ತೆಗೆದಿದ್ಯಪ್ಪ ಅಂದ್ರಲ್ಲ ಮಹಾನುಭಾವ ನಮ್ಮ ಕನಕಪುರದ ಲೀಡ್ರು.
ಸುಮ್ನೆ ಅದಕ್ಕೆ ಆ ಕಡೆಗೆ ಹೋಗುವ ಅಂತ ಅವ್ನ್ ಬೇರೆ ಎದ್ದೋಯ್, ಅವನ್ ಬೇರೆ ಎದ್ದೋಯ್ತಲ್ಲ, ಏನ್ ಮಾತಾಡಿ.
ಕಳೆದ ಚುನಾವಣೆಯಲ್ಲಿ ಹೇಳಿದ್ರು ಮಂಡ್ಯಕ್ಕೆ ಬಂದು, ಅಯ್ಯೋ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗ್ಬಿಟ್ಟ, ದೇವೇಗೌಡರಾದ್ರು, ಎಸ್ ಎಂ ಕೃಷ್ಣ ಆದ್ರು, ನನಗೂ ಒಂದು ಬಾರಿ ಮುಖ್ಯಮಂತ್ರಿ ಮಾಡಿ ಪೇಪರ್ ಪೆನ್ನು ಕೊಡಿ ಎಂದ್ರು. ತಾವು ಕೊಟ್ರಿ ನಂಬಿಕೆಯಿಂದ. ಆ ಪೇಪರ್ ಪೆನ್ ಯಾವುದಕ್ಕೆ ಉಪಯೋಗ ಮಾಡಿದ್ರು? ಮೇಕೆದಾಟಿಗೆ ಕಟ್ಟೋದಕ್ಕೆ. ನಮ್ಮ ನೀರು ನಮ್ಮ ಹಕ್ಕು ಅಂತ ಪಾದಯಾತ್ರೆ ಮಾಡಿದ್ರು. ಚುನಾವಣೆ ಆಯ್ತು, ಮತ ಕೊಟ್ರಿ, ಗೆದ್ರು, ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿನೂ ಆದ್ರು. ಕೊನೆಗೆ ಏನ್ ಮಾಡಿದ್ರು? ಇವರೇ ನೀರಾವರಿ ಸಚಿವರು. ಕೊನೆಗೆ ನಮ್ಮ ನೀರು ನಮ್ಮ ನೀರು ನಮ್ಮ ಹಕ್ಕು ಘೋಷಣೆ ಮಾಡ್ಕೊಂಡು ಬಂದ್ರಲ್ಲ ಪಾದಯಾತ್ರೆಯಲ್ಲಿ, ನಮ್ಮ ನೀರು ನಮ್ಮ ಹಕ್ಕು ಹೋಗೇ ಬಿಡ್ತು.